ಅವ್ರನ್ನ ಸನ್ಮಾನ್ಯ ಸಿದ್ದರಾಮಯ್ಯನವರು ಇದನ್ನ ಲಘುವಾಗಿ ತಗೋಬಾರ್ದು, ಸೀರಿಯಸ್ ಆಗಿ ತಗೋಬೇಕು. ಇದು ನಾಳೆ ದಿನ ರಾಹುಲ್ ಗಾಂಧಿಗೂ ಮಾತಾಡ್ತಾರೆ. ರಾಹುಲ್ ಗಾಂಧಿ ಮಾತಾಡ್ತಾರೆ ಹಂಗೆ ಅಂತೀರಾ ನೀವು? ಅಂತೀರಾ? ಅನ್ನೋದಾದ್ರೆ ನಮಗೂ ಒಪ್ಪಿಗೆ, ಇಲ್ದೆ ಅವರೇ ವಜಾ. ಆದ್ರೆ ನೀವೊಬ್ಬ ರಾಜಕಾರಣಿ ತರ, ಒಳ್ಳೆ ಪುಡಿ ರಾಜಕಾರಣಿಗಳು ಯಾರ ಈಗ ನೆನ್ನೆ ಮೊನ್ನೆ ರಾಜಕಾರಣದಲ್ಲಿ ಏನೋ ಬರ್ತಾ ಮಾತಾಡ್ತಾರೆ ಅಥವಾ ಏನೋ ಒಂದು ಬಾಯ್ ತಪ್ಪು ಮಾತಾಡ್ತಾರೆ ಅನ್ನೋ ರೀತಿಲಿ ಒಬ್ಬ ಎ ಡಿ ಜಿ ಪಿ ಮಾತಾಡ್ತಾರೆ ಅಂದ್ರೆ ಅದಕ್ಕೆ ಆ ಘನತೆ ಗೌರವಕ್ಕೆ ಬೆಲೆ ಸಿಗ್ತದೆ ಅವ್ರ ಅಧಿಕಾರಕ್ಕೆ. ನಾನು ನಿನ್ನೆ ಪೇಪರು ಮತ್ತು ಇವತ್ತಿನ ಪೇಪರು ಎರಡನ್ನೂ ಸ್ಟಡಿ ಮಾಡಿದೆ, ನೋಡಿದೆ. ಅವರು ಒಂದು ಇಂಗ್ಲೀಷ್ ಕವಿಯ ಒಂದು ವಾಕ್ಯನ ಮಾಡಿದ್ದಾರೆ, ಅಲ್ಲಿ ಬರ್ನಾಡ್ ಶಾ ಅವ್ರದ ವಾಕ್ಯ ವ್ಯಾಖ್ಯಾನ ಮಾಡಿದ್ದಾರೆ. ನಿನ್ನೆ ವ್ಯಾಖ್ಯಾನ ಮಾಡಿದ್ದನ್ನ ಇವತ್ತು ನಾನು ಅವ್ರಿಗೆ ಹೇಳಿಲ್ಲ, ವ್ಯಾಖ್ಯೆ ಮಾಡಿದೆ ಅಂತ ಹೇಳ್ತಾ ಇದ್ದಾರೆ. ಪೊಲೀಸ್ ಒಬ್ಬ ಅಧಿಕಾರಿಯಾಗಿತ್ಕೊಂಡು ಸರ್ಕಾರಿ ಸೇವೆ ಮಾಡ್ತಾ ಇರುವಂಥ ಒಬ್ಬ ವ್ಯಕ್ತಿ ಈ ಸಮಾಜದಲ್ಲಿ ಯಾವ ರೀತಿ ನಡ್ಕೊಳ್ಬೇಕು, ಯಾವ ರೀತಿ ಮಾತಾಡಬೇಕು ಅನ್ನೋದನ್ನ ಕನಿಷ್ಠ ಜ್ಞಾನ ಇಲ್ಲ ಅಂತ ಒಬ್ಬ ವ್ಯಕ್ತಿ ಆ ಜಾಗದಲ್ಲಿ ಕೂರಬಾರ್ದು, ಕೂತ್ಬಿಟ್ಟಿದ್ದಾರೆ. ಅವರು ಅನರ್ಹರು ಆ ಜಾಗದಲ್ಲಿ ಕೂರಕ್ಕೆ ಇವಾಗ. ಯಾಕೆಂದ್ರೆ ಒಬ್ಬ ಸಾಮಾನ್ಯ ಮನುಷ್ಯನಿಗೂ ಆ ಪದನ ಉಪಯೋಗಿಸ್ಬಾರ್ದು, ಒಬ್ಬ ಸಾಮಾನ್ಯ ಮನುಷ್ಯನಿಗೂ ಆ ಪದ ಉಪಯೋಗಿಸ್ಬಾರ್ದು. ಅಂಥದ್ರಲ್ಲಿ ಈ ರಾಜ್ಯದ ಎರಡು ಬಾರಿ ಮುಖ್ಯಮಂತ್ರಿಯಾಗಿ, ಒಂದು ಪಕ್ಷದ ಅಧ್ಯಕ್ಷರಾಗಿ, ಒಬ್ಬ ಮಾಜಿ ಪ್ರಧಾನಿಯವರ ಮಗನಾಗಿ, ಒಬ್ಬ ಲೋಕಸಭಾ ಸದಸ್ಯರಾಗಿ, ಕೇಂದ್ರ ಸಚಿವರಾಗಿ ಸಮಾಜಮುಖಿ ಕೆಲಸ ಮಾಡ್ತಾ ಇರುವಂತಹ ಒಬ್ಬ ರಾಜಕಾರಣಿಗೆ, ಒಬ್ಬ ಪೊಲೀಸ್ ಅಧಿಕಾರಿ ಈ ರೀತಿಯ ಒಂದು ಪದಗಳನ್ನು ಉಪಯೋಗಿಸಿರುವಂಥದ್ದು ಅವರ ಘನತೆಗೆ ತಕ್ಕದ್ದಲ್ಲ. ಅವರು ಒಂದು ಸಮಾಜ ಈ ಒಂದು ಸರ್ಕಾರಿ ಸೇವೆಯಲ್ಲಿ ಇತ್ಕೊಂಡು ಈ ರೀತಿ ಮಾತಾಡ್ತಾರೆ ಅಂತ ಹೇಳಿದ್ರೆ ಇದು ಇದ್ರ ಹಿಂದೆ ಒಂದು ದೊಡ್ಡ ಒಂದು ಶಕ್ತಿ ಇದೆಯಾ? ಯಾಕೆಂದ್ರೆ ಇಷ್ಟು ಒಂದು ದು ದುಸ್ಸಾಹಸವನ್ನ ಮಾಡಬೇಕು ಅಂದ್ರೆ ಇತಿಹಾಸದಲ್ಲಿ ಯಾವ ಒಬ್ಬ ಅಧಿಕಾರಿಯೂ ಒಬ್ಬ ಸಾಮಾನ್ಯ ರಾಜಕಾರಣಿ ಆಗ್ಬೋದು, ಸಾಮಾನ್ಯ ವ್ಯಕ್ತಿಗಳಿಗೆ ಪಬ್ಲಿಕ್ ಆಗಿ ನಾಲ್ಕು ಗೋಡೆಯಲ್ಲಿ ಅಪರಾಧಿಗೆ ಮಾತಾಡೋದು ಒಂಥರ, ಪಬ್ಲಿಕ್ ಆಗಿ ಪ್ರೆಸ್ ಮೀಟ್ ಮಾಡೋದು ಅಥವಾ ಹೇಳಿಕೆಯನ್ನು ಕೊಡೋದು ಅಂದರೆ ಈ ಯಾವ ವ್ಯವಸ್ಥೆಗೆ ತಲುಪಿದೆ ಇದು? ಈ ಥರ ಒಬ್ಬ ಅಧಿಕಾರಿಗಳು ಈ ಥರ ಇದೊಂದು ಪ್ರಾರಂಭ ಆಗ್ತದೆ ಅಂದರೆ ಮುಂದಿನ ದಿನಗಳಲ್ಲಿ ಇದು ವ್ಯವಸ್ಥೆಯನ್ನು ಹಾಳು ಮಾಡುವಂಥದ್ದು. ಹಂದಿ ಅಂತ ಹೇಳಿಕೆ ಕೊಟ್ಟಿರುವಂಥದ್ದು ನಾಳೆ ಬೇರೆ ಬೇರೆ ಅಧಿಕಾರಿಗಳು ಬೇರೆ ಬೇರೆ ಹೇಳಿಕೆಯನ್ನು ಕೊಡ್ತಾರೆ, ಆಗ ಸಮಾಜ ವ್ಯವಸ್ಥೆಯೇ ಹಾಳಾಗ್ತದೆ.
ಹಾಗಾಗಿ ಎ ಡಿ ಜಿ ಪಿ ಅವರು ಏನು ಈ ಹೇಳಿಕೆಯನ್ನು ಕೊಟ್ಟಿದ್ದಾರೆ, ಇವತ್ತು ಅದನ್ನು ತಿರ್ಚಿದ್ದಾರೆ ಹೇಳಿಕೆನ. ಆ ತಿರ್ಚಿದ್ರಲ್ಲೇ ಅರ್ಥ ಆಗ್ತದೆ ಅವ್ರಿಗೆ ತಪ್ಪು ಅರಿವಾಗಿದೆ. ಆ ತಪ್ಪಿನ ಅರಿವು ಆಗಿದ್ರು ಸರ್ಕಾರ ಈ ಕೂಡಲೇ ಆ ಅಧಿಕಾರಿಯನ್ನ ಎತ್ತಂಗಡಿ ಮಾಡುವಂಥ ಮುಖಾಂತರ ಒಂದು ಒಳ್ಳೆ ವ್ಯವಸ್ಥೆಯನ್ನು ನಿರ್ಮಾಣ ಮಾಡಬೇಕಾಗತ್ತೆ. ಇಲ್ಲದೆ ಹೋದ್ರೆ ಇದಕ್ಕೆ ಪ್ರೋತ್ಸಾಹ ಕೊಟ್ಟಿದ್ದ ಸರ್ಕಾರ ಅಂಥೇಳಿ ಇಡೀ ಸಮಾಜ ಅರ್ಥವನ್ನು ಮಾಡ್ಕೋಬೇಕು. ಬಹುಶಃ ಇವರು ಮಾತಾಡಿದ್ದಾರೆ ಅಂದರೆ ಇವ್ರಿಗೆ ಹಿಂದೆ ಒಂದು ಶಕ್ತಿ ಇದೆ, ಯಾರೇನು ಮಾಡ್ಕೋತಾರೆ ನನ್ನ ಅನ್ನೋ ಒಂದು ಅನ್ನೋ ಒಂದು ಏನು ಹೇಳ್ತಾರೆ ದುರಭಿಮಾನ ಅಥವಾ ದುರಹಂಕಾರದ ಇರೋದ್ರಿಂದನೇ ಈ ಮಾತಾಡಿರೋದು. ಇಲ್ಲ ಅಂದರೆ ಈ ರೀತಿ ಪದಗಳನ್ನು ಒಬ್ಬ ಮಾ ಒಬ್ಬ ಮಾಜಿ ಮುಖ್ಯಮಂತ್ರಿ, ಈಗ ರಾಜ್ಯದ ಆರೂವರೆ ಕೋಟಿ ಜನರ ಪ್ರತಿನಿಧಿಯವರು, ಪ್ರತಿನಿಧಿ ಆರೂವರೆ ಕೋಟಿ ಎಲ್ಲ ಪಕ್ಷ ಆಗ್ಬಿಡಿ, ಚುನಾವಣೆ ಗೆಲ್ಲುವಾಗ ಪಕ್ಷ ಒಬ್ಬ ಅಧಿಕ ಸಿದ್ದರಾಮಯ್ಯನವರೇ ಆಗ್ಬೋದು, ಕುಮಾರಸ್ವಾಮಿ ಅವರೇ ಆಗ್ಬೋದು, ಯಡಿಯೂರಪ್ಪನವರು, ಅವ್ರೇನು ಈ ಆ ಇಡೀ ರಾಜ್ಯದ ಪ್ರತಿನಿಧಿಯವರು. ಒಬ್ಬ ರಾಜ್ಯದ ಪ್ರತಿನಿಧಿ ಅಂದರೆ ಇಡೀ ರಾಜ್ಯದ ಜನರಿಗೆ ಮಾತಾಡ್ದಂಗೆ. ಹಾಗಾಗಿ ಏನು ಎ ಡಿ ಜಿ ಪಿ ಅವರು ಇದ್ದಾರೆ, ಅವ್ರನ್ನ ಈ ಕೂಡಲೇ ಸರ್ಕಾರ ಈತ ಅಧಿಕಾರಿಗಳನ್ನ ಈ ಕೂಡಲೇ ವಜಾಗೊಳಿಸ್ಬೇಕು, ಅವ್ರ ಮೇಲೆ ಶಿಸ್ತಿನ ಕ್ರಮ ವಹಿಸ್ಬೇಕು. ಸರ್ಕಾರಿಲಿ ಅಧಿಕಾರಿಗಳಿಗೆ ಯಾವ ಪ್ರೋಟೋಕಾಲ್ ಇದೆ ಆ ಮಿತಿಯನ್ನು ಮೀರಿದಂಗೆ ಅವರು ನಡ್ಕೋಬೇಕು. ಆ ನಡ್ಕೊಳ್ದೇ ಇರೋದ್ರಿಂದ ಈ ಕೂಡಲೇ ಸನ್ಮಾನ್ಯ ಸಿದ್ದರಾಮಯ್ಯನವರು ಇಂಥ ಅಧಿಕಾರಿಗಳನ್ನ ವಜಾ ಮಾಡೋದ್ರ ಮುಖಾಂತರ ಮತ್ತೆ ನಾಳೆ ಸಿದ್ದರಾಮಯ್ಯನವ್ರಿಗೂ ಮಾತಾಡ್ತಾರೆ. ಈ ರಾಜಕೀಯ ದ್ವೇಷಗಳೇ ಬೇರೆ. ರಾಜಕೀಯ ದ್ವೇಷದಲ್ಲಿ ಅವನು ಬೋದ್ರೆ ಸರಿ, ಇವನು ಬೋದ್ರೆ ಸರಿ, ಎಸ್ ಎಂ ಕೃಷ್ಣವರು ಬೋದ್ರೆ ಸರಿ, ಕುಮಾರಸ್ವಾಮಿ ಬೋದ್ರೆ ಸರಿ ಅನ್ನೋದಲ್ಲ. ಇದನ್ನು ಸಮರ್ಸ್ಕೊಂಡ್ರೆ ನಾಳೆ ದಿನ ಮತ್ತೊಬ್ಬ ವ್ಯಕ್ತಿ ಇದೇ ಸಿದ್ದರಾಮಯ್ಯನವರು ಹೋದಾಗ ಇದೇ ಸಮ ಎಲ್ಲ ಸಮುದಾಯದವ್ರಿಗೂ ನೋವಾಗ್ತದೆ. ಯಾರೋ ಒಂದು ಸಮುದಾಯ ಅಲ್ಲ, ನಾನು ಹೇಳಿಲ್ಲ, ಇಡೀ ರಾಜ್ಯದ ಜನರು ನೋವಾಗ್ತದೆ. ಅವ್ರು ತಪ್ಪು ಮಾಡಿದ್ರೆ, ಕುಮಾರಸ್ವಾಮಿ ಅವರು ಅಲ್ಲಿ ಸಿದ್ದರಾಮಯ್ಯವರು ತಪ್ಪು ಮಾಡಿದ್ರೆ ಕಾನೂನು ಎದುರಿಸ್ತಾರೆ, ಕಾನೂನು ಚೌಕಟ್ಟಲ್ಲಿ ಅವ್ರಿಗೆ ಏನಾಗಬೇಕು ಅದು ಆಗ್ತದೆ. ಆದರೆ ನೀವೊಬ್ಬ ರಾಜಕಾರಣಿ ಥರ, ಒಳ್ಳೆ ಪುಡಿ ರಾಜಕಾರಣಿಗಳು ಯಾರ ಈಗ ನೆನ್ನೆ ಮೊನ್ನೆ ರಾಜಕಾರಣದಲ್ಲಿ ಏನೋ ಬರ್ತಾ ಮಾತಾಡ್ತಾರೆ ಅಥವಾ ಏನೋ ಒಂದು ಬಾಯಿ ತಪ್ಪು ಮಾತಾಡ್ತಾರೆ ಅನ್ನೋ ರೀತಿಲಿ ಒಬ್ಬ ಎ ಡಿ ಜಿ ಪಿ ಮಾತಾಡ್ತಾರೆ ಅಂದರೆ ಅದಕ್ಕೆ ಆ ಘನತೆ ಗೌರವಕ್ಕೆ ಬೆಲೆ ಸಿಗ್ತದೇನ್ರಿ? ಅವ್ರ ಅಧಿಕಾರಕ್ಕೆ ಸಿಗುತ್ತಾ?
ವಜಾ ಮಾಡ್ಬೇಕಂತೀರ ಅವ್ರು?
ಅವ್ರನ್ನ ಸನ್ಮಾನ್ಯ ಸಿದ್ದರಾಮಯ್ಯನವರು ಇದನ್ನು ಲಘುವಾಗಿ ತಗೋಬಾರ್ದು, ಸೀರಿಯಸ್ ಆಗಿ ತಗೋಬೇಕು. ಇದು ನಾಳೆ ದಿನ ರಾಹುಲ್ ಗಾಂಧಿಗೂ ಮಾತಾಡ್ತಾರೆ, ರಾಹುಲ್ ಗಾಂಧಿ ಮಾತಾಡ್ತಾರೆ ಹಂಗೆ ಅಂತೀರಾ ನೀವು? ಅಂತೀರಾ? ಅನ್ನೋದಾದರೆ ನಮಗೂ ಒಪ್ಪಿಗೆ, ಇಲ್ಲದೆ ಅವರೇ ವಜಾ ಮಾಡಿ.
Okay sir.